ಸಿ ಬಸವೇಗೌಡರ ಮಗ ರವಿ ಗೌಡ. ನಾನು ಇವನು ಹುಟ್ಟೋದಕ್ಕಿಂತ ಮುಂಚಿತವಾಗಿ ಬಸವೇಗೌಡ ಪರಿಚಯ. ನಾನು ಬಸವೇಗೌಡರ ಮಗ ಸಿನಿಮಾದಲ್ಲಿ ನಟಿಸ್ತಾನೆ, ಪ್ರೊಡ್ಯೂಸರ್ ಆಗ್ತಾನೆ, ಮತ್ತೆ ಡೈರೆಕ್ಟರ್ ಆಗ್ತಾರೆ ಅಂತೇಳಿ ಅನ್ಕೊಂಡಿರ್ಲಿಲ್ಲ. ಇವತ್ತು ಎರಡನೇ ಸಿನಿಮಾಲ ಇದು. ಇದು ಎರಡನೇ ಸಿನಿಮಾದಲ್ಲಿ ಬಸವೇಗೌಡರ ಮಗ, ಬಸವೇಗೌಡರು ಹೆಚ್ಚು ಮಾತಾಡಲ್ಲ, ಇವರು ಕೂಡ ಅದೇ ಕ್ಯಾರೆಕ್ಟರ್ ಇದೆ ಅನ್ನೋ ಕಾಣಿಸುತ್ತೆ, ಹೆರಿಡಿಟ್ರಿ ಕ್ಯಾರೆಕ್ಟರ್. ಜಾಸ್ತಿ ಮಾತಾಡೋದು ಕಡಿಮೆನೆ. ಬಟ್ ಸಿನಿಮಾ ಕ್ಷೇತ್ರದಲ್ಲಿ ಅವರು ಒಳ್ಳೆ ನಟನಾಗಿ ಮೂಡ್ ಬರಲಿ ಅಂತೇಳಿ ಆಶಿಸ್ತೇನೆ, ಒಳ್ಳೆ ಡೈರೆಕ್ಟರ್ ಆಗಿ ಮೂಡ್ ಬರಲಿ ಅಂತೇಳಿ ಆಶಿಸ್ತೇನೆ. ಪ್ರೊಡ್ಯೂಸರ್ ದುಡ್ಡಿದ್ರೆ ಯಾರು ಮಾಡ್ಬೋದು, ಬಟ್ ಡೈರೆಕ್ಟರ್ ಆಗೋದು, ನಟನೆ ಮಾಡೋದಿದೆಯಲ್ಲ, ಅದು ರಕ್ತದಲ್ಲಿ ಬಂದಾಗ ಮಾತ್ರ ಬರಲಿಕ್ಕೆ ಸಾಧ್ಯ ಆಗ್ತದೆ. ಬಸವೇಗೌಡ ಯಾವತ್ತೂ ನಾಟಕನೂ ಮಾಡಿಲ್ಲ. ಬಸವೇಗೌಡರ ಮಗ ನೀನು ಸಿನಿಮಾದಲ್ಲಿ ಮಾಡ್ತಾ ಇರೋದು ಬಹಳ ಸಂತೋಷದ ವಿಚಾರ. ಈ ಕ್ಷೇತ್ರದಲ್ಲಿ ನೀನು ಹೆಚ್ಚು ಇದನ್ನ ಪ್ರಬುದ್ಧವಾಗಿ ಬೆಳೀಲಿ ಅಂತೇಳಿ ಆಶಿಸ್ತೇನೆ. ನಾನು ನಾನು ಸಣ್ಣ ಹುಡುಗ ಇಂದಲೂ ಕೂಡ ನೋಡ್ತಾ ಇದ್ದೀನಿ, ಚಿಕ್ಕ ಹುಡುಗ ಇಂದಲೂ ಕೂಡ. ಇವ್ರ ಸಿಸ್ಟರ್ಸ್ ಗೊತ್ತು, ಇವನು ಗೊತ್ತು, ಬಸವೇಗೌಡನು ಗೊತ್ತು, ಬಸವೇಗೌಡರ ಮಿಸಸ್ ಅಲ್ಲೇ ಕೂತಿದ್ದಾರೆ ಪಾಪ ಅವರು. ನಾನು ಅನೇಕ ಸಾರಿ ಬಸವೇಗೌಡರ ಮನೆಯಲ್ಲಿ ಊಟಕ್ಕೆ ಹೋದಾಗ ಇವನು ಸಿಗ್ತಾ ಇದ್ದ ಅನೇಕ ಸಾರಿ. ಈಗ ಕಡಿಮೆ ಹೋಗೋದು ಕಡಿಮೆ ಇಲ್ಲ, ಈಗ ಕಡಿಮೆ ಇಲ್ಲ, ಅನೇಕ ಹಿಂದೆ ಎಲ್ಲ ಬಹಳ ಸಾರಿ ಹೋಗ್ತಿದ್ದೆ. ಬಟ್ ಎನಿವೇ ಸಿನಿಮಾದಲ್ಲಿ ಮಾಡ್ತಾ ಇದೀಯಾ, ಈ ಕ್ಷೇತ್ರದಲ್ಲಿ ಯಶಸ್ಸನ್ನು ಗಳಿಸು ಅಂತೇಳಿ ನಾನು ನಿನಗೆ ಈ ಸಂದರ್ಭದಲ್ಲಿ ಹಾರೈಸಲಿಕ್ಕೆ ಬಯಸ್ತಾ ಇದ್ದೀನಿ. ಓಕೆ, ಇದನ್ನ I am God, I am God ಅಂತೇಳಿ ಒಂದು ಹೊಸ ಟೈಟಲ್ ಅನ್ನ ಸಿನಿಮಾಕ್ಕೆ ಇಟ್ಟಿದ್ದಾರೆ.
ಹಲೋ.
ಅದು ಇಂಗ್ಲಿಷ್ ನೀವು I am God ಅನ್ನೋದು ಇಂಗ್ಲಿಷ್ನಲ್ಲಿ ಇರ್ತಕ್ಕಂಥದ್ದು, ಕನ್ನಡದಲ್ಲಿ
ನಾನೇ
ನಾನೇ ದೇವರು,
ಹೆಂಗ ಅನ್ಸ್ತು ಸರ್ ಟೈಟಲ್?
ನಾನೇ ದೇವರು. ಸೊ ನಾನು ನೋಡ್ತೀನಿ ಒಂದ್ ಸಿನಿಮಾ ನೋಡ್ತೀನಿ ಒಂದ್ಸಾರಿ. ಹಾ, ಓಕೆ, ಸಿನಿಮಾ ನೋಡ್ತೀನಿ. ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡದಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ನಿನಗೆ ಶುಭಾಶಯಗಳು.
ರಾಜ್ಯದ ಮುಖ್ಯಮಂತ್ರಿಗಳೇ ಆಶೀರ್ವಾದ ಕೊಟ್ಟಿದ್ದು, ಇಡೀ ರಾಜ್ಯದ ಜನತೆ ಆಶೀರ್ವಾದ ಸಿಗ್ದಂಗಾಯ್ತು ಸರ್.
ಈ ಸಂದರ್ಭದಲ್ಲಿ ನಾವು ಅವ್ರು ಹೇಳ್ದಂಗೆ ಹೆಚ್ಚಿಗೆ ಮಾತನಾಡಲ್ಲ. ಆದ್ರೆ ನಾನು ರವಿ ಇಬ್ಬರು ಹೋಗಿ ಮೊನ್ನೆ ಮೊನ್ನೆನೇ ಬೆಂಗಳೂರಿನಲ್ಲಿ ಕೇಳ್ಕೊಂಡ್ವಿ. ರವಿನೇ ಹೇಳ್ದ, ಇಲ್ಲ ಅಂಕಲ್ ಕರಿಬೇಕಪ್ಪ, ನನಗೆ ಆಸೆ ಇದೆ ಅಂಕಲ್ ಅಂತ ನಾನು ಇದನ್ನ ರಿಲೀಸ್ ಮಾಡಿಸ್ಬೇಕು ಅಂತ ಹೇಳ್ದ. ಆಯ್ತಪ್ಪ ಅಂತ ಹೋಗಿ ಕೇಳಿದ್ವಿ. ಅವ್ರು ಹೇಳಿದ್ರು ಯಾವ್ದಾದ್ರು ಡೇಟ್ ತೊಗೊಂಡು ಮಾಡು ಅಂತ ಹೇಳಿದ್ರು. ಮೈಸೂರಲ್ಲಿ ಮಾಡ್ತೀವಿ ಅಂತ ಗೊತ್ತಿರಲಿಲ್ಲ, ಆದರೆ ಮೈಸೂರಲ್ಲಿ ಅವಕಾಶ ಆಯಿತು ಅಂತ ಅವನಿಗಿತ್ತು. ಆಮೇಲೆ ಶನಿವಾರ ಮೈಸೂರಿನಲ್ಲೇ ಇರೋದ್ರಿಂದ ಅವರ ಪ್ರೆಸ್ ಸೆಕ್ರೆಟರಿ ಸೂರ್ಯ ಪ್ರಭಾಕರ್ ಹೇಳಿದ್ರು, ಇಲ್ಲ ಮೈಸೂರಿನಲ್ಲಿ ಇರ್ತಾರೆ ಶನಿವಾರ, ಸಾಹೇಬ್ರ ಹತ್ರ ಮಾತಾಡಿ ಅಂತ. ನಾನು ಮೊನ್ನೆ ಅವನು ಹೋಗಿ ಮಾತಾಡಿದ್ದ, ನಿನ್ನೆ ನಾನು ಮಾತಾಡಿದೆ. ಮಾತಾಡಿ ಹೇಳ್ದಂಥ ಸಂದರ್ಭದಲ್ಲಿ ಅವರು ದೊಡ್ಡ ಮನಸ್ಸು ಮಾಡಿ, ಅವರು ಭಾಳ ಒತ್ತಡ ಇದೆ, ಭಾಳ ಕೆಲಸ ಕಾರ್ಯಗಳಿದ್ದು, ಪ್ರೋಗ್ರಾಮ್ಗಳಿದ್ದು, ಆದರೂ ಕೂಡ ಅವರು ಬಂದು ನನ್ನ ಮಗನಿಗೆ ಆಶೀರ್ವಾದ ಮಾಡಿದ್ದಾರೆ. ಅದು ಒಂದು ದೊಡ್ಡ ದೇವರ ಆಶೀರ್ವಾದ ಅಂತ ನಾನು ಅನ್ಕೋತೀನಿ. ಅವ್ರಿಗೆ ಈ ಸಂದರ್ಭದಲ್ಲಿ ಬಂದು ಅವ್ರಿಗೆ ಆಶೀರ್ವಾದ ಮಾಡೋದ್ರಿಂದ ಅವರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಗಳು ಸಲ್ಲಿಸ್ತೀನಿ. ಹಾಗೆ ಮಹಾದೇವಪ್ಪನವರು ಕೂಡ ಅವ್ರನ್ನ ಹೇಳಿದೆ, ಅದಕ್ಕೆ ಮಹಾದೇವಪ್ಪನವರು ಅವ್ರನ್ನೆಲ್ಲ ಕರೆದು ಇನ್ನೊಂದು ಟೀಸರ್ ಏನೋ ರಿಲೀಸ್ ಮಾಡೋಣ ಅಂತ ಹೇಳಿದ್ದ. ಆದರೆ ಅವರಿದ್ರು ಜೊತೆಲಿ ಅವ್ರಿಗೂ ಹೇಳಿದೆ. ಅವ್ರು ಹೇಳಿದ ತಕ್ಷಣ ಇಲ್ಲ ನಾವು ಬರ್ತೀವಿ ಸಾಹೇಬ್ರ ಜೊತೆ ಬನ್ನಿ ಅಂತ ಹೇಳಿ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸಿ, ತಾವೆಲ್ಲರೂ ಕೂಡ ಬಂದಿದ್ದೀರಿ, ಮಾಧ್ಯಮದವ್ರು ಬಂದಿದ್ದೀರಿ, ಸ್ನೇಹಿತರುಗಳು ಕೂಡ ಬಂದಿದ್ದೀರಿ, ಕುಟುಂಬದವ್ರು ಬಂದಿದ್ದಾರೆ, ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತೊಮ್ಮೆ ಸಾಹೇಬ್ರಿಗೆ, siddaramaiah ನವರಿಗೆ, ನಾನು ಯಾವಾಗಲೂ ಸಾಹೇಬ್ರು ಅನ್ನಲ್ಲ, ಸಿದ್ದರಾ ಏನಣ್ಣ ಏನಣ್ಣ ಅಂತ ಇರ್ತೀನಿ. ಇವತ್ತೇನೋ ಸಡನ್ ಆಗಿ ಸಾಹೇಬ್ರು ಅಂತ ಬಂದಿದೆ, ಅವ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.